ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ದಿನ ಡೈಲಿ ಬರೀ ಡಿಸೈನ್ ತೋರಿಸಿ ಸಾಕಾಗಿರುತ್ತೆ ಅಲ್ವಾ? ಸೊ ಅದಕ್ಕೆ ಸ್ವಲ್ಪ ಲೈಟಾಗಿ ವ್ಲಾಗ್ ಥರ ಮಾಡ್ತಾಯಿದ್ದೀನಿ. ಸೊ ಇದರಲ್ಲೂ ಸಹ ಡಿಸೈನ್ ಕೂಡ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಸ್ವಲ್ಪ ವಿಡಿಯೋ ಚೇಂಜ್ ಇರುತ್ತೆ ಅಷ್ಟೇನೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹೊಸ್ದಾಗಿ ಯಾರೆಲ್ಲ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಆವಾಗ ನೀವು ನನ್ನ ಒಂದು ವಿಡಿಯೋನ ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮು 5-10 ನಿಮಿಷದಲ್ಲಿ ನೋಡಿ. ಸೊ ನಿಮಗೂ ಒಂದು ಐಡಿಯಾ ಬರುತ್ತೆ, ಯಾವ ಥರ ಡಿಸೈನ್ ಮಾಡಿಸಿದ್ರೆ ಯಾವ ಥರ ಇರುತ್ತೆ, ಯಾವ ಥರ ಹಾಕ್ಸ್ಕೊಬೋದು ಅನ್ನೋ ಒಂದು ಐಡಿಯಾ ಬರುತ್ತೆ ಅಷ್ಟೇ. ಸೊ ಇವಾಗ ಹಾಕ್ತಿರೋದು ಬ್ಲೌಸು ಬಂದುಬಿಟ್ಟು ಒಂದು ಮಕ್ಕಳದು. ಅವರು ನಾಳೆನೇ ಬೇಕು ಅಂತ ಹೇಳಿಬಿಟ್ಟು ನೈಟು ಕೊಟ್ಟೋದ್ರು ನನಗೆ. ಅಂದರೆ ಸ್ಯಾರಿ ಫಂಕ್ಷನ್ಗೆ, ಅಂದರೆ ಮೆಚ್ಯೂರ್ ಆದಾಗ ಮಾಡ್ತಾರಲ್ಲ, ಆ ಒಂದು ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದರು. ತುಂಬಾ ಚಿಕ್ಕದು, ತುಂಬಾ ಬ್ಯಾಕ್ ಕೂಡ ಅಷ್ಟೇ ತುಂಬ ಚಿಕ್ಕದಿತ್ತು ಡಿಸೈನು. ಸೊ ನಮ್ಮ ಹತ್ರ ಆ ಥರ ಡಿಸೈನ್ ಇರಲಿಲ್ಲ. ಸ್ವಲ್ಪ ಅದನ್ನೇ ನಾನು ಆಲ್ಟ್ರೇಷನ್ ಮಾಡಿಬಿಟ್ಟು ನೀಟಾಗಿ ವರ್ಕ್ ಹಾಕಿ ಕೊಟ್ಟಿದ್ದೀನಿ. ಜಸ್ಟ್ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ಸೊ ಅವ್ರದ್ದು ಕೊಟ್ಟಿರೋ ಮೆಜರ್ಮೆಂಟು ಬ್ಲೌಸ್ ಬಂದುಬಿಟ್ಟು ನನಗೆ ಪಾಟ್ ನೆಕ್ ಥರ ಇತ್ತು. ಬಟ್ ಫ್ರಂಟು ನೀಟಾಗಿ ನಾರ್ಮಲ್ಲು ನಾವು ಫ್ರಂಟ್ ನೆಕ್ ಬ್ಲೌಸ್ ಹೊಲ್ದಾಗ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಇತ್ತು. ಸೊ ನಾನು ಅದನ್ನು ಆ ಥರ ಮಾಡಲಿಲ್ಲ. ಯಾಕೆ ಅಂತಂದರೆ ಬ್ಲೌಸ್ ಪೀಸಲ್ಲಿ ಡ್ಯಾಮೇಜ್ ಬಂದುಬಿಟ್ಟಿತ್ತು, ನನಗೆ ಪೀಸ್ ಎಲ್ಲೂ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ನಾನು ಪ್ರಿನ್ಸ್ ಕಟ್ ಥರ ಸ್ಟಿಚ್ ಮಾಡಿದೆ. ನಾನು ಜಸ್ಟ್ ಈಗ ನಾನು ಫಿಟ್ ಮಾಡ್ಕೊತಾ ಇದ್ದೀನಿ ಫ್ರೇಮಿಗೆ ಡಿಸೈನ್ ಹಾಕಲಿಕ್ಕೆ ಅಂತ ಹೇಳ್ಬಿಟ್ಟು. ನಾನು ನಿಮ್ಗೆ ತೋರಿಸ್ತೀನಿ ಡಿಸೈನ್ ಯಾವ ಥರ ಬಂತು. ಸ್ಟಿಚ್ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಡಿಸೈನ್ ಬಂದಿದೆ ಅಂತ ಹೇಳ್ಬಿಟ್ಟು. ಜಸ್ಟ್ 500 ರುಪೀಸ್ಗೆ ನಾನು ಡಿಸೈನ್ನ ಹಾಕಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು. ಮಕ್ಕಳಿಗೆಲ್ಲ ಈ ಥರ ಡಿಸೈನ್ ಹಾಕ್ಸಿದ್ರು ಸಹ ಲಂಗ ಬ್ಲೌಸ್ಗೆಲ್ಲ ಹಾಕ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಈಗ ಆಲ್ರೆಡಿ ನಾನು ವರ್ಕ್ ಹಾಕಿಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಈಗ ಫೈನಲಿ ನನಗೆ ಸ್ಟಿಚ್ ಆಗೋಷ್ಟ್ರೊಳಗಡೆ ನಾನು ಬೆಳಿಗ್ಗೆ ಒಂದು 10 ಗಂಟೆಗೆ ಡಿಸೈನ್ ಹಾಕೋಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಡಿಸೈನ್ ಮುಗಿದು ಬ್ಲೌಸ್ ಸ್ಟಿಚ್ ಮಾಡಿ ನೀಟಾಗಿ ರೆಡಿ ಮಾಡೋಷ್ಟ್ರೊಳಗಡೆ ನನಗೆ ಮೂರುವರೆ ಏನೋ ಆಯಿತು. ನನಗೆ 3 ಗಂಟೆ ಮೂರುವರೆ ಆಯಿತು. ಸೊ ನಾನು ರೆಡಿ ಮಾಡಿ ಇಟ್ಟಿದ್ದೆ. ಅವ್ರು ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದರು, ಬಟ್ ಬರಲಿಲ್ಲ. ಈ ಒಂದು ಡಿಸೈನು ತುಂಬಾ ಚೆನ್ನಾಗಿತ್ತು ಡಿಸೈನು.
ನಾನೇನು stone chain ball chain add ಮಾಡಿರಲಿಲ್ಲ, ಯಾಕೆಂದರೆ ತುಂಬಾ ಸ್ಮೂತಾಗಿತ್ತು ಸ್ಯಾರಿ, ಒಂಥರ ಹಿಂಚ್ಕೊಂಡು ಹೋಗೋ ಥರ ಆಗ್ತಾಯಿತ್ತು. ಅಲ್ಲಿಗೂ ಡಬಲ್ ಸರಿ ಕ್ಯಾನ್ವಾಸ್ ಹಾಕ್ಬಿಟ್ಟು ನಾನು ಅಲ್ಲಿಗೂ ಗಮ್ ಕ್ಯಾನ್ವಾಸ್ ಹಾಕ್ಬಿಟ್ಟು ಮಾಡಿದ್ದೀನಿ, ಆದರೂ ಸಹ ಹಿಂಚ್ಕೊಂಡು ಹೋಗೋ ಥರ ಆಗಿತ್ತು. ಅಲ್ಲಿಗೂ ನಾನು ಫ್ರೇಮ್ ತೆಗೆದ್ಮೇಲೆ ನೀಟಾಗೆಲ್ಲ ಸರಿ ಮಾಡಿಬಿಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಸೊ ಈ ಒಂದು ಬುಟ್ಟ ಬಂದುಬಿಟ್ಟು ತುಂಬ ಜನ ಹಾಕ್ಸ್ಕೊತಾ ಇದ್ದಾರೆ, ಯಾಕಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು 7.5ರಿಂದ 8 ಇಂಚ್ವರೆಗೂ ಬರುತ್ತೆ ಬುಟ್ಟ ಇದು. ಇದನ್ನು ಬರೀ 7.5 ಇಂಚು ಬುಟ್ಟ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಅವ್ರದ್ದು ಸ್ಲೀವ್ ಬಂದು ಬರೀ 9 ಇಂಚಿತ್ತು. ಸೊ ಫುಲ್ಲು ಅದೇ ಕೆಳಗಡೆ ಮೇಲ್ಗಡೆ ನಮಗೆ ಸ್ವಲ್ಪ ಪ್ಲೇಸ್ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬಾರ್ಡ್ರ್ ಮೇಲೆ ತೊಗೊಂಡಿದ್ದೀನಿ. ಬಾರ್ಡ್ರು ಕೂಡ ಆ್ಯಡ್ ಆಗಲಿ ಸ್ಲೀವ್ಸಿಗೆ ಅಂತ ಹೇಳ್ಬಿಟ್ಟು ಫ್ರಂಟ್ ಬಂದುಬಿಟ್ಟು ಈ ಥರ ಪ್ರಿನ್ಸ್ ಕಟ್ ಥರ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಅಷ್ಟೊಂದು ಈಗ ಸೆರಗು ಜಾರಿದ್ರೂ ಸಹ ಅಷ್ಟೊಂದು ಅಸಹ್ಯ ಕಾಣಿಸಲ್ಲ ಈ ಥರ ಸ್ಟಿಚ್ ಮಾಡಿದಾಗ. ಕಪ್ಸ್ ಹಾಕಿ
ಕೊಡು, ಅದು ಹೊಲಿತೇನೆ.
ಕೂಡ ಸ್ಟಿಚ್ ಮಾಡ್ತಾರೆ, ಬಟ್ ಕಪ್ಸ್ ಹಾಕಿ ಯಾವಾಗಲೂ ಸ್ಟಿಚ್ ಮಾಡಿಲ್ಲ ನಾನು. ಮಕ್ಕಳಿಗೆ ಅಲ್ವಾ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ನಾನು ಯಾವುದನ್ನು ಕಪ್ಸ್ ಹಾಕಿ ಸ್ಟಿಚ್ ಮಾಡಿಲ್ಲ. ಸೊ ನಾನು ನಾರ್ಮಲ್ಲಾಗೆ ಹೆಂಗೆ ಸ್ಟಿಚ್ ಮಾಡ್ತೀನೋ ಅದೇ ಥರನೇ, ಬಟ್ ಪ್ರಿನ್ಸ್ ಕಟ್ ಥರ ಮಾಡಿದ್ದೀನಿ ಅಷ್ಟೇ. ಡಿಸೈನ್ ನೋಡ್ಬೋದು, ಇದೇ ಥರ ಡಿಸೈನ್ನ ಹಾಕಿರೋದು. ಜಸ್ಟ್ ಸ್ವಲ್ಪ ನೋಡಿದ್ರೆ ದಾಸವಾಳದ ಹೂವಿನ ಥರ ಕಾಣಿಸುತ್ತೆ ಡಿಸೈನು. ಅಲ್ಲಿ ಫಸ್ಟ್ ಲೈನು ಬರೀ ಸ್ಟೋನ್ ಬಂದಿದೆ, ಅದು ವರ್ಕ್ ಬಂದಿದೆ, ವರ್ಕ್ ಮೇಲೆ ಸ್ಟೋನ್ ಬಂದಿದೆ. ಗ್ಲಾಸ್ ಹಾಕಿ ವರ್ಕ್ ಮಾಡ್ಬೋದಿತ್ತು, ಬಟ್ ಗ್ಲಾಸ್ ವರ್ಕ್ ಹಾಕೋಕ್ಕೆ ಸ್ವಲ್ಪ ಗ್ಲಾಸು ದೊಡ್ಡ ಸೈಜ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಬರೀ ಥ್ರೆಡ್ಡಲ್ಲಿ ಮತ್ತು ಸ್ಟೋನ್ನ ಆ್ಯಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ಈ ಡಿಸೈನಿಗೆ ಬಂದುಬಿಟ್ಟು ನಾನು 500 ರುಪೀಸ್ನ ಚಾರ್ಜ್ ಮಾಡ್ತೀನಿ, ವಿತ್ ಸ್ಟಿಚಿಂಗು 250 ರುಪೀಸ್ನ ತೊಗೊಂಡಿದ್ದೀನಿ. ಆ ಸೀರೆ ಅವರೇ ಕೊಟ್ಟಿದ್ದರು, ಬಟ್ ಬ್ಲೌಸಲ್ಲಿ ಡ್ಯಾಮೇಜ್ ಬಂದಿತ್ತು. ಇಲ್ಲಾಂದರೆ ಫ್ರಂಟ್ ನೆಕ್ಕಲ್ಲೇ ನಾನು ಕ್ರಾಸ್ ಬೆಲ್ಟ್ ಹಾಕ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೆ. ಬಟ್ ಅದು ಡ್ಯಾಮೇಜ್ ಬಂದಿತ್ತು. ಅವ್ರಿಗೆ ಹೇಳೋಕೆ ನಾನು ಆಲ್ರೆಡಿ ಬ್ಲೌಸ್ನ ಕಟ್ ಮಾಡಿದ್ದೀನಿ. ಮತ್ತು ಅವ್ರಿಗಿನ್ನೇನು ಹೇಳೋದು, ಚಿಕ್ಕ ಬ್ಲೌಸಲ್ಲ, ದೊಡ್ಡವ್ರಿಗಾದರೆ ಬ್ಲೌಸ್ ಪೀಸ್ ಕೂಡ ಕಮ್ಮಿ ಇತ್ತು, ದೊಡ್ಡವ್ರಿಗಾದರೆ ಆಗ್ತಾನೇ ಇರಲಿಲ್ಲ, ಅದು ರಿಟರ್ನ್ ಮಾರಲೇಬೇಕಿತ್ತು. ಬಟ್ ಚಿಕ್ಕ ಮಕ್ಕಳೆಲ್ಲ ನಡೆಯುತ್ತೆ ಅಂತ ಹೇಳಿಬಿಟ್ಟು ನಾನು ಅದನ್ನು ರಿಮೂವ್ ಮಾಡಿ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೀನಿ. ಅವ್ರಿಗೆ ತೋರಿಸಿದೆ ಬಂದಾಗ, ಅಲ್ಲೇನೋ ಅವರಿಗೆ ಇಸ್ಕೊಂಡು ಹೋಗಿ ಬಂದಾಗ ತೋರಿಸಿದೆ, ಈ ಥರ ಕೊಟ್ಟಿದ್ದೆ. ಸೊ ಆ ಪೀಸ್ ಕೊಡಿ ನಮಗೆ, ಅಲ್ಲಿ ಶಾಪಲ್ಲಿ ಹೋಗಿ ತೋರಿಸ್ತೀವಿ ಅಂತಂದರು. ಸೊ ಅದನ್ನು ಸಹ ಅವರಿಗೆ ಇಸ್ಕೊಂಡು ಹೋದರು, ಪೀಸ್ ಡ್ಯಾಮೇಜ್ ಆಗಿರೋದು. ಸೊ ಅದನ್ನು ಕೂಡ ಕೊಟ್ಟು ಕಳಿಸಿದೆ ಅವರಿಗೆ. ಹಿಂದೆ ಲಾಡಿಗೆ ಬಂದ್ಬಿಟ್ಟು ನಾನು ನಾರ್ಮಲ್ಲಾಗಿ ಲೂಫು ಡೋರಿ ಹಾಕ್ತಾರಲ್ಲ ಆ ಥರ ಲಟ್ಕನ ಹಾಕಿದ್ದೀನಿ ಅಷ್ಟೇ. ಎಕ್ಸ್ಟ್ರಾ ಏನು ಮಷಿನ್ ವರ್ಕಲ್ಲಿ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವರು ಕೂಡ ಡಿಸೈನ್ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ನನಗೂ ಕೂಡ ಆ ಥರ ರಿವ್ಯೂ ಕೊಟ್ಟಾಗ ನಮಗೂ ಕೂಡ ಖುಷಿ ಆಗುತ್ತೆ. ಈ ಡಿಸೈನು ಕೂಡ ಅವ್ರಿಗೆ ಇಷ್ಟ ಆಯಿತು ಹೇಳಬೇಕು ಅಂತಂದರೆ. ಸೊ ಇದನ್ನು ನೀಟಾಗಿ ಫೋಲ್ಡಿಂಗ್ ಮಾಡಿ ನಾನು ಎತ್ತಿಡ್ತಾ ಇದ್ದೀನಿ. ಅಂದರೆ ನೀಟಾಗೆಲ್ಲ ಐರನ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡ್ರೆ ಅವ್ರು ಬಂದಾಗ ಹಂಗೆ ಎತ್ತಿ ಕೊಡೋಕ್ಕಾಗುತ್ತೆ. ಅವ್ರು ಬಂದಾಗಲೇ ಐರನ್ ಮಾಡಿಕೊಂಡು ಹುಕ್ ಹಾಕ್ಕೊಂಡು ಕೂತ್ಕೊಂಡ್ರೆ ಅದು ಸುಮ್ಮನೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ ನಮಗೂ ಸಹ.
ಅವರು ಮೆಜರ್ಮೆಂಟು ಈ ಥರ ಬ್ಲೌಸ್ನ ಕೊಟ್ಟಿದ್ದರು ನೋಡಿ. ಇದು ಬೇರೆಯವ್ರದ್ದು ಮೆಜರ್ಮೆಂಟು, ಆ ಹುಡುಗಿದು ಒಂದು ಬ್ಲೌಸು ಇರಲಿಲ್ಲ. ಇದು ಬೇರೆಯವ್ರದ್ದು ಮೆಜರ್ಮೆಂಟು ತೊಗೊಂಡ್ಬಿಟ್ಟು ನಮಗೆ ಕೊಟ್ಟಿದ್ದರು. ಬೇರೆಯವ್ರದ್ದು ಮೆಜರ್ಮೆಂಟು ತೊಗೊಂಡು ಅವರಿಗೆ ಸ್ಟಿಚ್ ಮಾಡೋಕ್ಕಂತ ಕೊಟ್ಟಿದ್ದರು. ಬಟ್ ಸ್ವಲ್ಪ ಲೂಸ್ ಇದೆ ಅಕ್ಕ, ನೋಡಿ ಸ್ಟಿಚ್ ಮಾಡಿ ಅಂತ ಹೇಳಿದರು ಅವರು. ಸೊ ಅಲ್ಲಿಗೂ ನಾನು ಎಲ್ಲನೂ ಹಾಫ್ ಹಾಫ್ ಇಂಚ್ ಹಿಡ್ದು ಕೊಟ್ಟಿದ್ದೆ ನಾನು. ಚೆನ್ನಾಗಾಗಿತ್ತಂತೆ ಬ್ಲೌಸು. ಅದೆಲ್ಲ ಆದಮೇಲೆ ಸ್ವಲ್ಪ ಡಿಮಾರ್ಟ್ ಶಾಪಿಂಗ್ ಇತ್ತು. ಸೊ ನಾನು ಚಿನ್ನಿಮನ ಕರ್ಕೊಂಡೋಗಿದ್ದೆ. ಚಿನ್ನಿಮಾ, ಅಜ್ಜಿ, ನಾನು, ನನ್ನ ತಮ್ಮ ಮೂರು ಜನನೂ ಸಹ ಹೋಗಿದ್ವಿ. ಸ್ವಲ್ಪ ಜಾಸ್ತಿ ಇತ್ತಂತ. ಸೊ ನವೀನ್ ಅವ್ರಿಗೆ ವರ್ಕ್ ಹಾಕ್ಲಿಕ್ಕೆ ಬಿಟ್ಟು ಹೋಗಿದ್ದೆ, ನೀಟಾಗಿ ಮಾರ್ಕ್ ಹಾಕ್ಬಿಟ್ಟು. ಸೊ ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ಸಹ ಮಾತ್ರ ನಮ್ಮ ಮನೇಲಿ ಕೆಲಸ ಆಗೋದು, ಇಲ್ಲಾಂದರೆ ಆಗಲ್ಲ.
ಇಲ್ಲೇ ಮಾಮ ಹೋಯ್ತು ಚಿನ್ನಿಮಾ, ಅಜ್ಜಿ ಹೋಯ್ತು ಮಾಮ ಹೋಯ್ತು, ಬಾ ಹೋಗೋಣ ಹೋಗೋಣ ಬಾ.
ಅದಕ್ಕೋಸ್ಕರ ನಾನು ಡಿಮಾರ್ಟ್ ಶಾಪಿಂಗಿಗೆ ನನ್ನ ತಮ್ಮನ ಕರ್ಕೊಂಡು ಹೋಗಿದ್ದೆ. ಸೊ ಎಲ್ಲನೂ ಶಾಪಿಂಗ್ ಮಾಡ್ಕೊಂಡು ಆದಮೇಲೆ ನಾನು ನವೀನ್ ಅವ್ರಿಗೆ ಫೋನ್ ಮಾಡಿದ್ದು, ಎಲ್ಲ ಬಂದು ಎತ್ಕೊಂಡು ಹೋದ್ವಿ.
ಆ ಹುಡುಗರು ಬರಂಗಿಲ್ಲ.
ಬಟ್ ಅಲ್ಲಿ ಚಿನ್ನಿಮಾ ಜೊತೆ ಒಂದು 4 ಜನ ಹುಡುಗರು ಸೇರ್ಕೊಂಡ್ಬಿಟ್ಟಿದ್ರು, ಬಿಡ್ತಾನೆ ಇಲ್ಲ. ಇವಳು ಅಲ್ಲಿ ಏನು ತೊಗೊಂಡ್ರು ಅವ್ರು ಏನೇ ಮುಟ್ಟಿದ್ರು ಸಹ ಮತ್ತೆ ರೀಪ್ಲೇಸ್ ಮಾಡ್ತಾ ಇದ್ದಾಳೆ ಅಲ್ಲಿಗೇ. ಅವ್ರು ಏನು ತೊಗೊಳಕ್ಕೂ ಏನು ಆಟ ಸಾಮಾನಾಗಲಿ ಏನು ತೊಗೊಳಕ್ಕೂ ಬಿಡ್ತಾ ಇಲ್ಲ.
ಚಿನ್ನಿಮ್ಮ ಇಲ್ಲ ನಡಿಲಿ.
ಅಲ್ಲಿಗೆ ಅಷ್ಟರಲ್ಲಿ ಅವರು ಪಾಪ ಮಕ್ಳುಗಳು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಇವಳು ಮಾಡೋದಕ್ಕೆ.
ಹಾಯ್ ನಡಿ ಹೋಗೋಣ ನಡಿ.
ಅದಕ್ಕೆ ನಾವು ಏನೋ ಅಲ್ಲಿ ಒಂದು ಹ್ಯಾಟ್ ಇತ್ತು ಡ್ಯಾಮೇಜ್ ಆಗಿರೋದು, ಅದನ್ನು ಅಲ್ಲೇ ಬಿಟ್ಟೋಗಿದ್ರು.
ಇಲ್ಲ ನೋಡು.
ಸೊ ನಾವು ಹೊರಗಡೆ ಹೋಗೋವರೆಗೂ ಹಾಕ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಕೊಟ್ವಿ.
ಓಡಾಡೋದ್ ನೋಡು
ಮತ್ತೆ ಅಲ್ಲೊಂದು ಗೊಂಬೆ ಇತ್ತು, ಪಾಪು ಪಾಪು ಅಂತ ಅದನ್ನು ಎತ್ಕೊಂಡ್ಲು. ಸೊ ಸರಿ ಬಿಡತ್ಲಾಗ ಹೋಗಲಿ ಅಂತಂತೇಳಿ ಅದನ್ನು ಕೊಟ್ವಿ. ಒಂದು ಸೈಡ್ ನೋಡ್ಬೋದು ನೀವು ಹ್ಯಾಟ್ ಅವಳದು ಒಂದು ಸೈಡ್ ಮಡ್ಚ್ಕೊಂಡೈತೆ, ಅದು ರಬ್ಬರು ರಿಮೂವ್ ಆಗಿಬಿಟ್ಟಿತ್ತು ಎಲಾಸ್ಟಿಕ್ಕು. ಬಟ್ ನನ್ನ ತಮ್ಮ ಇದ್ಬಿಟ್ಟು ಎಲ್ಲೋ ಒಂದು ಕಡೆ ಸೇರಿಸ್ಬಿಟ್ಟು ಕೊಟ್ಟಿದ್ದಾನೆ. ಸೊ ಅದಕ್ಕೆ ಯಾಕಾಗಿದೆ. ನಾವು ಒಂದು ಕಡೆ ಹೋದರೆ ಅವಳೇ ಒಂದು ಕಡೆ ಹೋಗ್ತಾ ಇದ್ದಾಳೆ.
ಇಲ್ಲೇ ಬಾ ಅಮ್ಮ, ನಡಿ ಇಲ್ಲಿ.
ನಾವು ಮತ್ತೆ ಅವಳನ್ನ ಎಳ್ಕೊಂಡು ಬರಬೇಕು. ಆ ಡಿಮಾರ್ಟ್ ಬಿಟ್ಟು ಬರ್ತಾನೆ ಇಲ್ಲ.
ಇಲ್ಲೇ ಬಾ,
ಎಲ್ಲೆಲ್ಲಿ ಏನೇನು ಸಿಗುತ್ತೋ ಎಲ್ಲ ಎತ್ಕೊಂಡು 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 ಇಟ್ಕೊಂಡ್ಗಳಲ್ಲಿ ಇಟ್ಕೊತಿದ್ದಾಳೆ. ಆ ಪಾಪುನ ಅಂತಂತ ಹೇಳ್ಬಿಟ್ಟು ಗೊಂಬೆನ ಪಾಪು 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 ಅಂತ ಎಲ್ಲ ಕಡೆ ಎತ್ಕೊಂಡು ಓಡಾಡ್ತಾ ಇದ್ಲು. ಸೊ ಅವಳನ್ನೆಲ್ಲೂ ಹೇಳ್ಬೇಕಂದ್ರೆ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ ನಾವು, ರೇರ್ ಕರ್ಕೊಂಡು ಹೋಗೋದು.
ಇಲ್ಲಿ ಬಾ ಚಿನ್ನಿಮಾ,
ಡಿಮಾರ್ಟ್ಗಾದ್ರೂ ಸಹ ನಾವೇ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಂಬಂದ್ಬಿಡ್ತೀವಿ. ಶಾಪಿಂಗ್ ಅಂತೇಳಿ ಅವಳನ್ನೆಲ್ಲೂ ಕರ್ಕೊಂಡು ಹೋಗಲ್ಲ. ಹೆವಿ ಹಠ ಮಾಡ್ತಾಳೆ, ನಮ್ಮ ಕೈಲಿ ಅವಳನ್ನ ಮೇಂಟೈನ್ ಮಾಡೋಕ್ಕೆ ಆಗಲ್ಲ.
ನಡಿ.
ಅಜ್ಜಿ ಇರೋಷ್ಟ್ರೊಳಗಡೆ ಎಷ್ಟು ಬೆಟರ್ ಅಂದ್ಕೊಬೇಕು ನಾವು. ಅಜ್ಜಿ ಇರಲಿಲ್ಲ ಅಂತಂದರೆ ನಮ್ಮ ಕೈಲಿ ಏನು ಕೆಲಸ ಮಾಡೋಕ್ಕಾಗ್ತಿಲ್ಲ, ಬರೀ ಅವಳು ನೋಡಿಕೊಂಡೇ ಇರಬೇಕಿತ್ತು ನಾವು.
ಸಣ್ಣವಿಲ್ಲ ಕಣೆ ಚಡ್ಡಿ, ಅಲ್ಲಿ ನೋಡ್ಬೇಕಷ್ಟೆ.
ಸೊ ಅಲ್ಲಿಗೂ ಅಜ್ಜಿನೂ ಸಹ ಕರ್ಕೊಂಡೋಗಿದ್ವಿ ನಾವು, ನಮ್ಮ ಕೈಲಿ ಅವಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮನೆಗೆ ಬಂದುಬಿಟ್ಟು ಒಂದು ಅರ್ಜೆಂಟು ಬ್ಲೌಸು ಸ್ಟಿಚ್ ಮಾಡಬೇಕಿತ್ತು, ಬೇರೆ ಕಡೆ ಕಳಿಸ್ಬೇಕಿತ್ತು. ಸೊ ನಾನು ಯಾವ ಥರ ಕಟ್ ಮಾಡ್ಕೊತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನಾನು ಫಸ್ಟು ಲೈನಿಂಗ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ. ಅದಾದಮೇಲೆ ವರ್ಕ್ ಹಾಕಿರೋ ಬ್ಲೌಸ್ನ ನೀಟಾಗೆ ಸ್ಟೆಪ್ ವೈಸ್ ಮಾಡಿಕೊಂಡು ಈ ಥರ ಫೋಲ್ಡಿಂಗ್ ಮಾಡಿ ಹಾಕ್ಕೊತೀನಿ. ಯಾಕಂದರೆ ಕೆಳಗಡೆ ಮೇಲ್ಗಡೆ ವರ್ಕ್ ಹಾಕಿರೋದು ಕರೆಕ್ಟಾಗಿರಬೇಕು. ಆ ಥರ ನೋಡಿಕೊಂಡು ಲೈನಿಂಗ್ನ ಫಸ್ಟು ಹಾಕ್ಕೊತೀನಿ. ಲೈನಿಂಗ್ ಹಾಕ್ಕೊಂಡಾದ್ಮೇಲೆ ಫ್ರಂಟು ಬ್ಯಾಕು ಒಂದೇ ಸಲ ಅಡ್ಜಸ್ಟ್ ಮಾಡ್ಕೊತೀನಿ. ಏನು ಗೊತ್ತಾ, ನನಗೆ ಲೈನಿಂಗಲ್ಲಿ ಅವ್ರು ಕೊಟ್ಟಿರೋ ಬ್ಲೌಸ್ ಪೀಸಲ್ಲಿ ಅದು ಸಹ ಫ್ರಂಟು ಬ್ಯಾಕು ಸ್ಲೀವ್ಸ್ಗೆ ಯಾವುದೇ ಥರ ಪೀಸ್ ಬರದೇ ಇರೋ ಥರ ಕಟ್ ಮಾಡ್ಕೊಳ್ಳಿ. ಯಾರೇ ಆಗಲೂ ಅಷ್ಟೇ ಫ್ರಂಟು ಬ್ಯಾಕು ಸ್ಲೀವ್ಸ್ಗೆ ಪೀಸ್ ಬರದೇ ಇರೋ ಥರ ಕಟ್ ಮಾಡ್ಕೊಳ್ಳಿ, ಓಕೆನಾ. ಯಾಕೆ ಅಂತಂದರೆ ಪೀಸ್ ಬಂದಾಗ ನಮಗೆ ಪೀಸ್ ಜಾಯಿನ್ ಮಾಡ್ಕೊಳಕ್ಕೇ ಒಂದಷ್ಟು ಟೈಮ್ ಬೇಕಾಗುತ್ತೆ. ಬೇರೆ ಕಡೆ ಕ್ರಾಸ್ ಬೆಲ್ಟ್ ಅದಕ್ಕೆಲ್ಲ ಪೀಸ್ ಬಂದರೆ ಏನೂ ಮಾಡೋಕ್ಕಾಗಲ್ಲ, ಅದು ಕಾಣಿಸಲ್ಲ, ನಡೆಯುತ್ತೆ. ಬಟ್ ಫ್ರಂಟು ಬ್ಯಾಕಲ್ಲಿ ಯಾವುದೇ ಥರ ಪೀಸ್ ಬರೋ ಥರ ಮಾತ್ರ ಮಾಡ್ಕೊಂಬೇಡಿ. ವರ್ಕ್ ಹಾಕಬೇಕಾದ್ರೂ ಸಹ ಅಷ್ಟೇ, ಸ್ಟಿಚ್ ಮಾಡಬೇಕಾದ್ರೂ ಸಹ ಅಷ್ಟೇ. ಮಿಸ್ಸಾಗಿ ಎಲ್ಲೋ ಕಟ್ ಮಾಡಿಬಿಡೋದು, ಪೀಸ್ ಇಲ್ಲದೆ ಇರೋ ಥರ ಮಾಡ್ಕೊಳ್ಳೋದು, ಆ ಥರ ಯಾರೂ ಮಾಡ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ? ಇವಾಗ ಈ ಥರ ಫ್ರಂಟ್ನ ಸಹ ನಾನು ನೀಟಾಗಿ ಮಾರ್ಕ್ ಮಾಡ್ಕೊಂಡಿರ್ತೀನಲ್ಲ, ನಾನು ನೆಕ್ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಕಟ್ ಮಾಡೋಕ್ಕೆ ಹೋಗಲ್ಲ. ನಾನು ಫುಲ್ ಫಿನಿಶ್ ಆದಮೇಲೆ ನಾವು ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದು. ಇವಾಗ ಮೊದಲೆಲ್ಲ ಇವಾಗೆಲ್ಲ ಮಾಡ್ತಾರೆ, ಫಸ್ಟಿಗೆ ಅದನ್ನು ಬ್ಲೌಸ್ನ ಕಟ್ ಮಾಡ್ಕೊಳ್ತಾರೆ. ಬ್ಲೌಸ್ನ ಕಟ್ ಮಾಡಿಕೊಂಡು ಆಮೇಲೆ ಲೈನಿಂಗ್ ಕಟ್ ಮಾಡ್ಕೊಳ್ಳೋದು, ಆ ಥರ ಮಾಡ್ತಾರೆ. ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಆ ಥರ ಎಕ್ಸ್ಪೀರಿಯೆನ್ಸ್ ಕೂಡ ನನಗೆ ಆಗಿದೆ. ಒಂದ್ಸಲ ಹೆಬ್ಬೋಡಿಯಿಂದ ಯಾರೋ ಒಬ್ಬರು ಕಸ್ಟಮರ್ ಒಂದು 5-6 ಬ್ಲೌಸ್ನ ತೊಗೊಂಬಂದಿದ್ದಾರೆ. ಅವ್ರು ಕಲಿಯೋರಿಗೆ ಕೊಟ್ಟಿದ್ರು, ಸ್ಟಿಚ್ ಮಾಡೋಕ್ಕೆ ಇನ್ನೊಬ್ರಿಗೆ ಕೊಟ್ಟಿದ್ರೋ ಗೊತ್ತಿಲ್ಲ ನನಗೆ. ಬಟ್ ಅವರು ಡೈರೆಕ್ಟು ಬ್ಲೌಸ್ಗೆ ಮಾರ್ಕ್ ಮಾಡಿ ಕಟ್ ಮಾಡಿ ನಮಗೆ ಪೀಸೇ ಸಿಗ್ತಾಯಿಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ರು. ಸೊ ಆ ಥರ ಯಾರೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಇದು ಸ್ಲೀವ್ಸು ಆದ್ರೂ ಸಹ ಅಷ್ಟೇನೆ, ನಾನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿರ್ತೀನಲ್ಲ, ಫ್ರಂಟು ಲೆಫ್ಟ್ ರೈಟು ಸ್ಲೀವ್ಸು ಕರೆಕ್ಟಾಗಿ ನಾನು ಇಟ್ಕೊತೀನಿ, ಕೆಳಗಡೆ ಮೇಲ್ಗಡೆ ಸಿಗೋ ಥರ ಕರೆಕ್ಟಾಗೆ ಇಟ್ಕೊತೀನಿ. ಅದು ನಾನೇನು ಟ್ರಿಮ್ಮರ್ ಏನೂ ಮಾಡಿಲ್ಲ, ಥ್ರೆಡ್ಗಳೆಲ್ಲ ಹಾಗೇ ಇದೆ. ಅದಾದಮೇಲೆ ನಾವು ಸೆಂಟ್ರ್ ಕರೆಕ್ಟಾಗಿ ಸೆಂಟ್ರ್ ಮಾರ್ಕ್ ಮಾಡಿಕೊಂಡು, ಸೆಂಟ್ರ್ ನಾವು ಪಿನ್ ಮಾಡಿಕೊಂಡು ಸ್ವಲ್ಪ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಕರೆಕ್ಟಾಗೆ ಇಟ್ಕೊಂಡು ಕರೆಕ್ಟಾಗಿ ಸ್ಲೀವ್ಸ್ ಸರಿಯಾಗಿ ಸ್ವಲ್ಪ ಅರ್ಧ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ತೀನಿ. ಯಾಕೆಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸಹ ಅಲ್ಲಿ ಕವರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಮಾಡ್ಕೊಂಡಿರ್ತೀನಿ ಕಟಿಂಗ್ನ. ಸೊ ಇದಷ್ಟೇ ಫೈನಲ್ ಆಯಿತು ಕಟಿಂಗು. ವಿತ್ ಕ್ರಾಸ್ ಬೆಲ್ಟು ಅದೆಲ್ಲನೂ ಸಹ, ಕಾಜಾ ಗುಂಡಿ ಪಟ್ಟಿ ಅದೆಲ್ಲನೂ ಸಹ ಮಿಕ್ಕಿರೋ ಲೈನಿಂಗ್ ಪೀಸಲ್ಲಿ ತೊಗೊಂಡಿರ್ತೀನಿ. ಕ್ರಾಸ್ ಬೆಲ್ಟ್ ಮಾತ್ರ ಸಿಂಗಲ್ ಸಿಕ್ಕರೆ ಸಿಂಗಲ್ ತೊಗೊತೀನಿ, ಡಬಲ್ ಸಿಕ್ಕರೆ ಡಬಲ್ ತೊಗೊತೀನಿ. ಅದರಲ್ಲಿ ಏನೂ ಚೇಂಜಸ್ ಮಾಡೋಕ್ಕಾಗಲ್ಲ ಬಟ್ಟೆನಲ್ಲಿ. ಸೊ ಈಗ ಸಿಂಗಲ್ ಸಿಕ್ತು, ಸಿಂಗಲೇ ತೊಗೊಂಡಿದ್ದೀನಿ ನಾನು. ಡಬಲ್ ಸಿಕ್ಕರೆ ಸ್ವಲ್ಪ ಜಾಸ್ತಿ ಪೀಸ್ ಇದ್ದು ಮೆಜರ್ಮೆಂಟ್ ಸೈಜ್ ಕಮ್ಮಿ ಇದ್ದರೆ ಆರಾಮಾಗಿ ಡಬಲ್ ಸಿಗುತ್ತೆ. ಸೊ ಸ್ವಲ್ಪ ದೊಡ್ಡ ಸೈಜ್ ಇದ್ದು ಬ್ಲೌಸು ಕಮ್ಮಿ ಇದ್ದಾಗ ಸಿಂಗಲ್ ಸಿಗೋದು ಸಹ ಕಷ್ಟ ಆಗಿಬಿಡತ್ತೆ. ಸೊ ನನಗೆ ಸಿಂಗಲ್ ಸಿಕ್ತು, ಸಿಂಗಲ್ನೇ ತೊಗೊಂಡಿದ್ದೀನಿ. ಸಿಂಗಲ್ ಆದರೂ ಆಗಲಿ ಡಬಲ್ ಆದರೂ ಆಗಲಿ ಕಟಿಂಗ್ ನೀಟಾಗಿ ಬಂದರೆ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ, ಬ್ಲೌಸ್ ಕೂಡ ಕರೆಕ್ಟಾಗಿ ಕೂರುತ್ತೆ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿಗೂ ಸಹ ಪೀಸ್ ಕಮ್ಮಿ ಬಂತು, ಕ್ರಾಸ್ ಬೆಲ್ಟ್ಗಾಗಲಿ ಅಥವಾ ಹಿಂದೆಗಡೆ ಲೂಫ್ ಹಾಕೋದಕ್ಕಾಗಲಿ, ಅಂದರೆ ಎಲ್ಲೆಲ್ಲಿ ಪೀಸ್ ಸಿಗುತ್ತೋ ನಾನೇನು ಪೀಸ್ ವೇಸ್ಟ್ ಮಾಡಲ್ಲ. ನಾನು ಆಮೇಲೆ ಹೊಲ್ಕೊಂತ ಕಟ್ ಮಾಡೋಣ ಬಿಡು ಅದೆಲ್ಲನೂ ಇಲ್ಲ. ಕಟ್ ಮಾಡಬೇಕಾದ್ರೇ ಸಹ ಪ್ರತಿಯೊಂದನ್ನು ಕ್ರಾಸ್ ಬೆಲ್ಟಿಂದ ಹಿಡಿದು ಉಗ್ಸ್ ಕಾಚ ಗುಂಡಿ ಪಟ್ಟಿಯಿಂದ ಹಿಡಿದು ಹಿಂದೆಗಡೆ ಕಟ್ಟೋ ಲಾಡಿಯಿಂದ ಹಿಡಿದು ಎಲ್ಲನೂ ಸಹ ನಾನು ಕೂತು ಯಾವಾಗ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನೋ ಆವಾಗಲೇ ಎಲ್ಲನೂ ತೊಗೊಂಡ್ಬಿಡ್ತೀನಿ. ಇನ್ನೊಂದು ಸರಿ ಬಿಡು ಲಾಸ್ಟಿಗೆ ಹಾಕೋಣ ಲಾಡಿ ತಾನೇ ಅಂತ ಬಿಟ್ಕೊಂಡ್ರೆ ಪೀಸ್ ಎಲ್ಲೆಲ್ಲೋ ಹೋಗಿರುತ್ತೆ, ಏನೇನೋ ಆಗಿರುತ್ತೆ. ಅದನ್ನು ಹುಡುಕೊಂಡು ನಾವು ಕಟ್ ಮಾಡೋಷ್ಟ್ರೊಳಗೆ ನನ್ನ ಪೇಷನ್ಸೇ ಹೋಗಿರುತ್ತೆ. ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇನೆ, ಫಸ್ಟು ನಾನು ಲಾಡಿನೇ ರೆಡಿ ಮಾಡ್ಕೊತೀನಿ. ಫಸ್ಟ್ ಲಾಡಿ ರೆಡಿ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಇವಾಗ ಅದನ್ನು ಏರ್ಸೋದಾಗಲಿ ಮಾಡೋದಾಗಲಿ ಬ್ಲೌಸ್ ಫಿನಿಶ್ ಆಗೋಷ್ಟ್ರೊಳಗೆ ಅದ್ರ ನನ್ನ ಪೇಷನ್ಸೇ ಇರೋದಿಲ್ಲ.
ಅದಕ್ಕೆ ನಾನು ಫಸ್ಟಿಗೆ ಲಾಡಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಫುಲ್ ಫಿನಿಶ್ ಆದಮೇಲೆ ಜಸ್ಟ್ ಜಾಯಿನ್ ಮಾಡೋದು ಅಷ್ಟೇ ತಾನೇ, ಜಸ್ಟ್ ಫಿನಿಶ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗೆಲ್ಲ ಲೈನಿಂಗ್ ಒಳಗಡೆನೇ ಸೇರಿಸ್ತಾ ಇದ್ದಾರೆ ಲಾಡಿನ. ಬಟ್ ಲಾಡಿನ ಕೆಲವೊಬ್ರು ಬೇಕು ಅಂತಾರೆ, ಕೆಲವೊಬ್ರು ಬೇಡ ಅಂತಾರೆ. ಬೇಡ ಅಂದಾಗ ಅದನ್ನ ರಿಮೂವ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಜಸ್ಟ್ ಕಟ್ ಮಾಡಿ ತೆಗೆದುಬಿಡ್ಬೋದು ಹಂಗೆ ಹೊರಗಡೆ ಹಾಕಿದ್ರೆ. ಆಮೇಲೆ ಇದು ಹಿಂದೆಗಡೆ ಕಟ್ತಾರಲ್ಲ ಡೋರಿ, ಅದಕ್ಕೆ ಪೀಸ್ ನೋಡಿ ನಾನು ಏನನ್ನೂ ವೇಸ್ಟ್ ಮಾಡೋಕ್ಕೋಗಿಲ್ಲ. ಎಲ್ಲೆಲ್ಲಿ ಪೀಸ್ ಸಿಗುತ್ತೋ ಎಲ್ಲನೂ ಸಹ ನಾನು ಕಟ್ ಮಾಡ್ಕೊತೀನಿ. ನಾನು ಮಷಿನ್ ಮೇಲೇ ಬ್ಲೌಸ್ನ ಕಟ್ ಮಾಡ್ಕೊಳ್ಳೋದು. ನಾನು ಇದೇ ಥರನೇ ನನಗೆ ಏನು ಕಂಫರ್ಟಬಲ್ ಇರುತ್ತೋ ಹಾಗೆ ನಾನು ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ ಅವಳು ಪಾಪು ಇರೋದ್ರಿಂದ ತಗೊಂಡೋಗಿ ಏನೋ ಒಂದು ಮಾಡ್ತಿರ್ತಾಳೆ ಬಟ್ಟೆ ಪೀಸ್, ಪುಡಿ ಪೀಸ್ಗಳನ್ನ. ಸೊ ಅದಕ್ಕೋಸ್ಕರ ಏನೂ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ವೇಸ್ಟ್ ಮಾಡಿದ್ರೆ ನಮಗೆ ಲಾಸ್. ಸೊ ನಾನು ಇದೇ ಥರನೇ ಕಟ್ ಮಾಡಿ ಎತ್ತಿಟ್ಕೊಂಡಿರೋದು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.